ನಮಸ್ತೆ, ಇದು ಯಾವ ಊರು?
ಇದು achanur ರೀ.
Achanur. ಏನಕ್ಕೆ ಪ್ರಸಿದ್ಧಿ ಇದು?
ಇಲ್ಲಿ ನೋಡ್ರಿ ಸರ, ಆರಾಮ್ ಇಲ್ದಾರಿಗೆ ಆರಾಮ್ ಆಗ್ತದ.
ಹಾ ಹಾ ಹಾ
ಇಲ್ಲಿ ಸೇವೆ ಮಾಡ್ಬೇಕು, ಎದ್ದು ಸ್ನಾನ ಮಾಡ್ಬೇಕು, ಅವನ್ ರಾಜಂಗಳ ಹುಡುಕ್ಬೇಕು, ಅವನ್ ಪ್ರದಕ್ಷಿಣೆ ಹಾಕ್ಬೇಕು, ಅವನ್ ಪೂಜೆ ಆಗುತನ ಕೂಡ್ಬೇಕು, ತೀರ್ಥ ಪ್ರಸಾದ ತಗೊಂಡ್ರೆ ನಿವಾರಣೆ ಆಗ್ತದ.
ಹಾ. ಇಲ್ಲಿ ಸೇವೆ ಮಾಡಬೇಕು, ಪೂಜೆ ಮಾಡಬೇಕು, ಅದನ್ನೆಲ್ಲ ಸಲ್ಲಿಸ್ಬೇಕು ಅನ್ನತ್ತಾರೆ. ಯಾವ ದೇವರದು?
ಇದು ಲಕ್ಷ್ಮೀ ನರಸಿಂಹ.
ಲಕ್ಷ್ಮೀ ನರಸಿಂಹ. ಆಂಜನೇಯ ದೇವ್ರ ಅಂತ ಇನ್ನೊಂದು ಅಂತಾರಲ್ಲ, ಅದು ಕೆಳಗಡೆ ಆಂಜನೇಯ ದೇವಸ್ಥಾನ ಅದ, ಹೌದಾ?
ಅಲ್ಲೇ ತಳಗಡೆ ಅದ. ಹಾ ಹಾ ಹಾ.
ಸೊ ಇಲ್ಲಿ ದೆವ್ವ, ಭೂತ, ಗಾಳಿ ಏನೆಲ್ಲ ಬಿಡಿಸ್ತಾರಂತ, ಹೌದಾ?
ಇಲ್ಲೇ ಈ ದೇವರ ಮಾಶರಣೆ ಮಾಡಿದ್ರೆ ಗಾಳಿ, ಗ್ರಾಚಾರ, ಮಾಟ, ಮಂತ್ರ ಎಲ್ಲಾನು ಈ ದೇವರ ಶಕ್ತಿಯಿಂದ ನಿವಾರಣೆ ಆಗ್ತದ.
ಇಲ್ಲಿ ಎಷ್ಟು ವರ್ಷದಿಂದ ಇದು ಪ್ರಸಿದ್ಧಿ ಹೊಂದಿದೆ?
ಇದು ಸರ್ ನಾವು ಬರಾಕತಿ ಈಗ 26 ವರ್ಷ ಆತು.
ಹಾ
ಮೊದಲ ಇದು ಯಾವ ಕಾಲಲಿಂತ್ರ ನಡೆದದ ನನಗ್ ಗೊತ್ತಿಲ್ಲ.
ಹಾ.
ನಾ ನೋಡಾಕತಿ 26ನೇ ವರ್ಷ ಚಾಲ್ತಿ.
ಇಲ್ಲಿ ಪ್ರತಿದಿನ ಸೇವೆ ಏನೆಲ್ಲ ಸಲ್ಲಿಸ್ತಾರೆ ಭಕ್ತಾದಿಗಳು?
ಇಲ್ಲಿ ಪ್ರತಿದಿನ ಸೇವಾ 4 ಗಂಟೆ ಕೇಳುದ್ರಿ. ಇದು ಎಲ್ಲ ಅವನ್ ಗುಡಿ ಕ್ಲೀನ್ ಮಾಡೋದು, ಗುಡಿ ಒರೆಸ್ಕೊಳ್ಳೋದು, ಅವನ್ ಪೂಜೆ ಸಾಮಾನ್ ತಿಕ್ಕುದು, ಅವನ್ ಧ್ಯಾನ ಮಾಡೋದು.
ಹಾ. ಹ್ಮ್ ಹ್ಮ್.
ಇದು ಒಂದೇ. ಯಾರು ಪೂಜಾರಿ ಯಾರು ಬಿಡಿಸುದಿಲ್ಲ, ಯಾರು ಬಿಡಿಸುದಿಲ್ಲ. ಆ ದೇವರನ್ನೇ ಮೇಯಲ್ಲಿ ಬಂದು ಆ ಮಾಟ ಇರ್ಲಿ, ಗ್ರಾಚಾರ ಇರ್ಲಿ, ಎಲ್ಲ ಅವ ನಿವಾರಣೆ ಮಾಡ್ತಾರ.
ಭಕ್ತಾದಿಗಳ ಮೇಲೆ ದೆವ್ವ ಆಗಿರ್ಬೋದು, ಭೂತ ಆಗಿರ್ಬೋದು, ಗಾಳಿ ಆಗಿರ್ಬೋದು ಬರೋದು ಸತ್ಯನಾ?
ಸತ್ಯ ಸರ್, 100ಕ್ಕೆ 100 ಸತ್ಯ.
ಅದು ಏನಕ್ಕೆ ಬರುತ್ತದು? ಏನಕ್ಕೆ ಬರುತ್ತದು?
ಅದು ಏನ ಕಾಡೋ ಟೈಮಕ್ಕ ಕಾಡೋದು ಬರ್ತದ್ರಿ.
ಹಾ
ಅವನ್ನ ಎಲ್ಲ ನಿವಾರಣೆ ಮಾಡೋದು ಅವನೇ ನಾರಾಯಣ ನರಹರಿ ಆಂಜನೇಯ ಸ್ವಾಮಿ ಇಬ್ರು ಇದನ್ನ ನಿವಾರಣೆ ಮಾಡ್ತಾರೆ.
ಹಾ. ಬಾಗಲಕೋಟೆಯಿಂದ ಎಷ್ಟು ದೂರ ಅದ ಇದು?
ಬಾಗಲಕೋಟೆಗೆ ಈ ಅಚನೂರಿಗೆ 30 ಕಿಲೋಮೀಟರ್, 30 ಕಿಲೋಮೀಟರ್.
30 ಕಿಲೋಮೀಟರ್. ಪ್ರತಿನಿತ್ಯ ಯಾವಾಗಾದ್ರೂ ಭಕ್ತಾದಿಗಳು ಬಂದ್ರೆ ಇಲ್ಲಿ ಅವಕಾಶ ಸಿಗತ್ತ?
ಎಲ್ಲ ಯಾವಾಗೂ ಬರ್ಬೋದು. ನಿನ್ನ ಭಕ್ತಿನೇ ಮುಖ್ಯ. ನೀ ನಡು ಬಾ, ಅಮಾಸಿ ಬಾ, ಶನಿವಾರ ಬಾ, ಎಲ್ಲದು ಅವನ ತಕ್ಕ ನಾವು ನಡ್ದೀವಿ, ನಮ್ಗೆ ಎಲ್ಲ ತರನು ಅನುಗ್ರಹ ನೀಡ್ತಾನ.
ಇಲ್ಲಿ ಏನಾದ್ರೂ ಜಾತ್ರೆ ಅದು ಇದು ಏನ್ ಮಾಡ್ತಾರ?
ಜಾತ್ರೆ ಮಾಡ್ತಾರ ಸರ್ ಉಗಾದಿಗೆ.
ಹ್ಮ್
ಉಗಾದಿ, ಹನುಮ ಜಯಂತಿ, ಇದು ಅವನ ಹುಣ್ಣಿ ದಿನ ಹನುಮಪ್ಪನ ತೇರು.
ಹ್ಮ್
ಉಗಾದಿ ಅಮಾಸಿ ಮಾಡಿ 9 ದಿವ್ಸಕ್ಕ ಈ ನರಸಿಂಹಸ್ವಾಮಿ ತೇರು ನಡಿತೈತಿ.
ಹ್ಮ್.
ಒಂದ್ ತಿಂಗಳ ಪ್ರಸಾದ ಇಟ್ಟಿರ್ತಾರ. ಎಲ್ಲಾರು ಇಲ್ಲಿ ಕಮಿಟಿಯಾರ ಕೂಡಿ ಮಾಡ್ತಾರ.
ಯಾವೆಲ್ಲ ಜನಕ್ಕೆ ಏನೆಲ್ಲ ಫಲಿತಾಂಶ ಸಿಕ್ಕದ ಇಲ್ಲಿವರೆಗೆ?
ಇಲ್ಲಿವರೆಗೆ ಇಲ್ಲಿ ಬಂದಾರಿಗೆ ಏನು ಉಸಿ ಹೋಗಿಲ್ರಿ. ಅವ್ರು ಹೆಂಗ ಭಕ್ತಿ ಕೊಟ್ಟು ನಡ್ದಾರ ಆ ತಕ್ಕ ಫಲ ಕೊಟ್ಟೇ ಕೊಟ್ಟಾನ ಈ ದೇವ್ರು. ನಮಗೂ ಇಲ್ಲಿ ಬರ್ಬೇಕಾದ್ರ ನಮಗ್ ಬಾಳ ಪರಿಸ್ಥಿತಿ ಕೆಟ್ಟಿತ್ತು.
ಹಾ
ಈ ಭಗವಂತನ ನಡ್ಕೊಂಡು ನಮಗೆಲ್ಲದು ಫಲ ಸಿಕ್ಕೈತಿ.
ಹಾ.
ಎಲ್ಲದು ಚಲೋ ಮಾಡ್ಯಾನ. ನಮಗ್ ಇರಾಕ್ ನೆರಳು ಇದ್ದಿದ್ದಿಲ್ಲ, ತಿನ್ನಾಕ ಕೂಳ್ ಇದ್ದಿದ್ದಿಲ್ಲ. ಆ ಪರಿಸ್ಥಿತಿಗೆ ಈ ಜಾಗಕ್ಕೆ ಬಂದಿದ್ವಿ, ಅದೆಲ್ಲ ಪಾರ್ ಮಾಡ್ಯಾನ.
ಹ್ಮ್. ಎಷ್ಟು ದೂರ ದೂರಿನ ಜನ ಬರ್ತಾರೆ ಇಲ್ಲಿ?
ಬೆಂಗಳೂರು ಬರ್ತಾರ ಸರ್, ರಾಯಚೂರ್ ಬರ್ತಾರ, ಹುಬ್ಳಿ ಬರ್ತಾರ. ಎಲ್ಲಿ ಅವನ ನಡ್ಕೊಂಡಾರ ಅವ್ರು ಡಿಲ್ಲಿ ಮೇಲೆ ಇರ್ಲಿ, ಅವನ ಬಂದ ದರ್ಶನ ಪಡೀಲೇಬೇಕು.
ನರಸಿಂಹಸ್ವಾಮಿ ಅವರು, ಆಮೇಲೆ ಆಂಜನೇಯ ಸ್ವಾಮಿ ಅವರು.
ಹಾ ಆಂಜನೇಯ ಸ್ವಾಮಿ ಇವ್ರಿಬ್ಬರನ್ನ ಪಾದ ಬಿಟ್ಟು ನಾವು ಇನ್ನೊಬ್ಬರನ್ನ ನಂಬಂತಿಲ್ಲ, ಎಲ್ಲಿ ಕೇಳಂತಿಲ್ಲ. ಅವನ ಪಾದಾನೇ ನಾವು ಹಿಡಿಬೇಕು. ಅಂದ್ರ ನಮಗೆಲ್ಲ ದಾರಿ ತೋರಿಸ್ತಾನ. ನಾವು ಯಾರಿಗೆ ನಂಬಾರ್ದು, ಕೇಳಾರ ಹೇಳಾರ್ನ ಯಾರು ನಂಬಕ್ ಹೋಗ್ಬಾರ್ದು, ಅವನ ನಂಬಬೇಕು. ನೀನಪ್ಪ ನಮಗೇನ್ ಮಾಡ್ತಿ ಮಾಡು.
ಜಾತಕ ಅದು ಇದು ಕೇಳ್ತಾರಲ್ಲ, ಅದನ್ನೆಲ್ಲ ಬಿಟ್ಟು ಇಲ್ಲಿ ದೇವ್ರ ಸೇವೆ ಮಾಡಿದ್ರೆ ನಮ್ಮೆಲ್ಲ ಕಷ್ಟಗಳು ದೂರ ಆಗುತ್ತೆ.
ಎಲ್ಲವಷ್ಟು ಪರಿಹಾರ ಮಾಡವನ ಇವನೇ ನಾರಾಯಣ ನರಹರಿ. ಇವನ್ಲಂತ್ರನೇ ಸಾಧ್ಯ ಆಗೋದು. ಮಾಟ ಇರ್ಲಿ, ಮಂತ್ರ ಇರ್ಲಿ, ಗಾಳಿ ಇರ್ಲಿ, ಧೂಳು ಇರ್ಲಿ, ನಾವು ಅವನ ಮೇಲೆ ಜೀವನ ಇಟ್ಟು ನಡ್ದೇವಂದ್ರ ನಮಗೆಲ್ಲದು ದೂರ ಮಾಡ್ತಾನ. ದುಷ್ಟರು ನಮ್ಮ ಮೇಲೆ ಅದಾರಂದ್ರ ಅವ್ರನ್ನ ದೂರ ಇಡ್ತಾನ. ನಮಗೇನು ಅವ್ರ ಮುದ್ದಾಮ ಇವ್ರು ಚಲೋ ನಡೀತದ, ಇವ್ರನ್ನ ನಾವು ಹಿಂದ್ ಒಗಿಬೇಕಂದ್ರ ಅವ ಆಟ ನಡೆಸ್ಕೊಡಂಗಿಲ್ಲ. ಅವ್ರು ಕೆಟ್ಟದ್ ವಿಚಾರ ಮಾಡ್ತಾರಲ್ಲ ಅವ್ರಿಗೆ ನೀಡ್ತಾನ. ನಾವು ಒಳ್ಳೇದ್ ವಿಚಾರ ಮಾಡಿದೇವಂದ್ರ ನಮಗ್ ಒಳ್ಳೆ ದಾರಿ ತೋರಿಸ್ತಾನ. ಇಷ್ಟೇ.